ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಸುಂಬಡ ಗ್ರಾಮದಲ್ಲಿ ನೂತನವಾಗಿ ತುಳಜಾಪುರದಿಂದ ಸುಂಬಡದವರೆಗೆ ಪಾದಯಾತ್ರೆ ಮುಖಾಂತರ ಒಂದು ಆಯಿಯ ದೀಪೋತ್ಸವವನ್ನು ಮೆರವಣಿಗೆ ಮುಖಾಂತರ ಡೊಳ್ಳು ಹಲಿಗಿ ಬಾಜಿ ಮುಖಾಂತರವಾಗಿ ಸುಂಬಡ ಗ್ರಾಮ ಗ್ರಾಮದ ಒಂದು ಊರಿನಲ್ಲಿ ಮೆರವಣಿಗೆ ಮುಖಾಂತರವಾಗಿ ಶ್ರೀ ಹೊನ್ನದ ಗುಲಾಂಬಿಕಾ ದೇವಸ್ಥಾನದ ಪಕ್ಕದ ಹತ್ತಿರ ಶ್ರೀ ಅಂಬಾಬಾಯಿ ದೇವಸ್ಥಾನದಲ್ಲಿ ಒಂದು ನೂತನವಾಗಿ ಒಂದು ಯುವಕರು ಹಾಗೂ ಒಂದು ಸುಂಬಡ ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ಒಂದು ನೂತನವಾದ ಶ್ರೀ ಅಂಬಾಭವಾನಿ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಒಂದು ನವರಾತ್ರಿ ಉತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಹಮ್ಮಿಕೊಂಡಂಥ ಭಕ್ತರಿಗೆ ಎಲ್ಲರಿಗೂ ಸಳ್ಳಪ್ಪ ಕಟ್ಟಿಮನಿಯವರ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತೇನೆ. ಇದೇ ರೀತಿಯಾಗಿ ಮುಂದೆ ಒಂಬತ್ತು ದಿನಗಳ ನಿರಂತರವಾಗಿ ಒಂದು ತುಳಜಾ ಅಂಬಾಭವಾನಿ ಪೂಜೆಯನ್ನು ನೆರವೇರಿಸಿ ಅದಕ್ಕೆ ಒಂದು ಒಳ್ಳೆಯ ಒಂದು ಶೋಭೆಯನ್ನು ತರಬೇಕೆಂದು ತಮ್ಮಲ್ಲಿ ವಿನಂತಿಯಿಂದ ಬೇಡಿಕೊಳ್ಳುತ್ತೇನೆ. ಎಲ್ಲ ಮಹನೀಯರಿಗೂ ಹಾಗೂ ಎಲ್ಲ ಪ್ರಮುಖ ಮುಖಂಡರಿಗೂ ಸಮಸ್ತ ಸುಂಬಡ ಗ್ರಾಮಸ್ಥರಿಗೂ ದಸರಾ ಹಬ್ಬದ ಶುಭಾಶಯಗಳನ್ನು, ಅಷ್ಟ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲನ್ನು ಚಾಮುಂಡಿ ದೇವಿಯಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ. ಜೈ ಭವಾನಿ, ಜೈ ಶಿವಾಜಿ. ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಸುಂಬಡ ಗ್ರಾಮದಲ್ಲಿ ನೂತನವಾಗಿ ತುಳಜಾಪುರದಿಂದ ಸುಂಬಡದವರೆಗೆ ಪಾದ.